ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ ಬಿಜೆಪಿಯ ಪರಿಷತ್ ಸದಸ್ಯರಾದಂತಹ CT Ravi ಆಗ್ರಹಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತಹ ಷಡ್ಯಂತ್ರ ಇದು, ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ. ಹಾಗಾದ್ರೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತಹ ಷಡ್ಯಂತ್ರ ಇದು, ಅದರ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ CT Ravi.
ನಮ್ಮ ಆಕ್ಷೇಪ ಇರೋದು ಧರ್ಮಸ್ಥಳದ ಗೌರವಕ್ಕೆ ಚ್ಯುತಿ ತರುವಂತ ಷಡ್ಯಂತ್ರದ ವಿರುದ್ಧ. ತನಿಖೆ ಪಾರದರ್ಶಕವಾಗಿ ನಡೀಲಿ, ಪ್ರಾಮಾಣಿಕವಾಗಿ ನಡೀಲಿ, ತನಿಖೆಗೆ ಯಾರೂ ನಾವು ಅಡ್ಗಾಲಲ್ಲ. ಆದ್ರೆ ಧರ್ಮಸ್ಥಳಕ್ಕೆ, ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದಿರ್ತಾರೆ. ಅಲ್ಲಿ ಸತ್ಯಾಸತ್ಯತೆ ಪರಿಶೀಲನೆ ಆಗುತ್ತೆ. ತನಿಖೆ ಹಂತದಲ್ಲಿ ನಾವೇನು ಮಾತಾಡಲ್ಲ ತನಿಖೆ ಬಗ್ಗೆ. ಆದ್ರೆ ಷಡ್ಯಂತ್ರ ಮಾಡೋದನ್ನ ಬಾಲ ಬಿಚ್ಚಿದ್ರೆ ಸಮಾಜ ಉತ್ತರ ಕೊಡುತ್ತೆ. ಎಷ್ಟು ದಿನ ಸಜ್ಜನರು ಸುಮ್ಮನಿದ್ದಾರೆ ಅಂತ ದುರ್ಜನರು ಮೆರಿಬಹುದು ಅಂದ್ರೆ ಅದು ಒಳ್ಳೆ ಒಳ್ಳೆ ಇದಲ್ಲ. ಆ ಷಡ್ಯಂತ್ರ ನಾವು ಒಪ್ಪಲ್ಲ, ಅಪಪ್ರಚಾರ ನಾವು ಒಪ್ಪಲ್ಲ.
ಅಂದ್ರೆ ಈಗ ನೋಡ್ತಿರೋಂಥ ತನಿಖಾ ಹಂತವನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಪ್ರತಿದಿನ ಅಪಪ್ರಚಾರನ ಮಾಡ್ತಾರೆ.
ಅಲ್ಲ, ಏನಂದ್ರೆ ನೋಡಿ, ಅವ್ರು ಏನ್ ಮಾಡ್ಬೇಕು ಮಾಡ್ಲಿ. ನಾವು ತನಿಖೆ ಹಂತದಲ್ಲಿ ಈಗ ಕಾಮೆಂಟ್ಸ್.
ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ ಬಿಜೆಪಿಯ ಪರಿಷತ್ ಸದಸ್ಯರಾದಂತಹ CT Ravi ಆಗ್ರಹಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತಹ ಷಡ್ಯಂತ್ರ ಇದು, ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ. ಹಾಗಾದ್ರೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತಹ ಷಡ್ಯಂತ್ರ ಇದು, ಅದರ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ CT Ravi.
ನಮ್ಮ ಆಕ್ಷೇಪ ಇರೋದು ಧರ್ಮಸ್ಥಳದ ಗೌರವಕ್ಕೆ ಚ್ಯುತಿ ತರುವಂತ ಷಡ್ಯಂತ್ರದ ವಿರುದ್ಧ. ತನಿಖೆ ಪಾರದರ್ಶಕವಾಗಿ ನಡೀಲಿ, ಪ್ರಾಮಾಣಿಕವಾಗಿ ನಡೀಲಿ, ತನಿಖೆಗೆ ಯಾರೂ ನಾವು ಅಡ್ಗಾಲಲ್ಲ. ಆದ್ರೆ ಧರ್ಮಸ್ಥಳಕ್ಕೆ, ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದಿರ್ತಾರೆ. ಅಲ್ಲಿ ಸತ್ಯಾಸತ್ಯತೆ ಪರಿಶೀಲನೆ ಆಗುತ್ತೆ. ತನಿಖೆ ಹಂತದಲ್ಲಿ ನಾವೇನು ಮಾತಾಡಲ್ಲ ತನಿಖೆ ಬಗ್ಗೆ. ಆದ್ರೆ ಷಡ್ಯಂತ್ರ ಮಾಡೋದನ್ನ ಬಾಲ ಬಿಚ್ಚಿದ್ರೆ ಸಮಾಜ ಉತ್ತರ ಕೊಡುತ್ತೆ. ಎಷ್ಟು ದಿನ ಸಜ್ಜನರು ಸುಮ್ಮನಿದ್ದಾರೆ ಅಂತ ದುರ್ಜನರು ಮೆರಿಬಹುದು ಅಂದ್ರೆ ಅದು ಒಳ್ಳೆ ಒಳ್ಳೆ ಇದಲ್ಲ. ಆ ಷಡ್ಯಂತ್ರ ನಾವು ಒಪ್ಪಲ್ಲ, ಅಪಪ್ರಚಾರ ನಾವು ಒಪ್ಪಲ್ಲ.
ಅಂದ್ರೆ ಈಗ ನೋಡ್ತಿರೋಂಥ ತನಿಖಾ ಹಂತವನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಪ್ರತಿದಿನ ಅಪಪ್ರಚಾರನ ಮಾಡ್ತಾರೆ.
ಅಲ್ಲ, ಏನಂದ್ರೆ ನೋಡಿ, ಅವ್ರು ಏನ್ ಮಾಡ್ಬೇಕು ಮಾಡ್ಲಿ. ನಾವು ತನಿಖೆ ಹಂತದಲ್ಲಿ ಈಗ ಕಾಮೆಂಟ್ಸ್.
ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ ಬಿಜೆಪಿಯ ಪರಿಷತ್ ಸದಸ್ಯರಾದಂತಹ CT Ravi ಆಗ್ರಹಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರ ಇದು. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ. ಹಾಗಾದ್ರೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದು, ಅದರ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ CT Ravi.
ನಮ್ಮ ಆಕ್ಷೇಪ ಇರೋದು ಧರ್ಮಸ್ಥಳದ ಗೌರವಕ್ಕೆ ಚ್ಯುತಿ ತರುವಂತ ಷಡ್ಯಂತ್ರದ ವಿರುದ್ಧ. ತನಿಖೆ ಪಾರದರ್ಶಕವಾಗಿ ನಡೀಲಿ, ಪ್ರಾಮಾಣಿಕವಾಗಿ ನಡೀಲಿ, ತನಿಖೆಗೆ ಯಾರೂ ನಾವು ಅಡ್ಗಾಲಲ್ಲ. ಆದ್ರೆ ಧರ್ಮಸ್ಥಳಕ್ಕೆ, ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದೇಳ್ತಾರೆ. ಅಲ್ಲಿ ಸತ್ಯಾಸತ್ಯತೆ ಪರಿಶೀಲನೆ ಆಗುತ್ತೆ. ತನಿಖೆ ಹಂತದಲ್ಲಿ ನಾವೇನು ಮಾತಾಡಲ್ಲ ತನಿಖೆ ಬಗ್ಗೆ. ಆದ್ರೆ ಷಡ್ಯಂತ್ರ ಮಾಡೋದನ್ನ ಬಹಳ ಬಿಚ್ಚಿದ್ರೆ ಸಮಾಜ ಉತ್ತರ ಕೊಡುತ್ತೆ. ಎಷ್ಟು ದಿನ ಸಜ್ಜನರು ಸುಮ್ಮನಿದ್ದಾರೆ ಅಂತ ದುರ್ಜನರು ಮೆರಿಬಹುದು ಅಂದ್ರೆ ಅದು ಒಳ್ಳೆ ಒಳ್ಳೆ ಇದಲ್ಲ. ಆ ಷಡ್ಯಂತ್ರ ನಾವು ಒಪ್ಪಲ್ಲ, ಅಪಪ್ರಚಾರ ನಾವು ಒಪ್ಪಲ್ಲ.
ಅಂದ್ರೆ ಈಗ ನೋಡ್ತಿರೋಂಥ ತನಿಖಾ ಹಂತವನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಪ್ರತಿದಿನ ಉತ್ಖನನ ಮಾಡ್ತಾರೆ.
ಅಲ್ಲ, ಏನಂದ್ರೆ ನೋಡಿ, ಅವ್ರು ಏನ್ ಮಾಡ್ಬೇಕು ಮಾಡ್ಲಿ. ನಾವು ತನಿಖೆ ಹಂತದಲ್ಲಿ ಈಗ ಕಾಮೆಂಟ್ಸ್.
ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ ಬಿಜೆಪಿಯ ಪರಿಷತ್ ಸದಸ್ಯರಾದಂತಹ CT Ravi ಆಗ್ರಹಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರ ಇದು. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ. ಹಾಗಾದ್ರೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದು, ಅದರ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ CT Ravi.
ನಮ್ಮ ಆಕ್ಷೇಪ ಇರೋದು ಧರ್ಮಸ್ಥಳದ ಗೌರವಕ್ಕೆ ಚ್ಯುತಿ ತರುವಂತ ಷಡ್ಯಂತ್ರದ ವಿರುದ್ಧ. ತನಿಖೆ ಪಾರದರ್ಶಕವಾಗಿ ನಡೀಲಿ, ಪ್ರಾಮಾಣಿಕವಾಗಿ ನಡೀಲಿ, ತನಿಖೆಗೆ ಯಾರೂ ನಾವು ಅಡ್ಗಾಲಲ್ಲ. ಆದ್ರೆ ಧರ್ಮಸ್ಥಳಕ್ಕೆ, ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದೇಳ್ತಾರೆ. ಅಲ್ಲಿ ಸತ್ಯಾಸತ್ಯತೆ ಪರಿಶೀಲನೆ ಆಗುತ್ತೆ. ತನಿಖೆ ಹಂತದಲ್ಲಿ ನಾವೇನು ಮಾತಾಡಲ್ಲ ತನಿಖೆ ಬಗ್ಗೆ. ಆದ್ರೆ ಷಡ್ಯಂತ್ರ ಮಾಡೋದನ್ನ ಬಹಳ ಬಿಚ್ಚಿದ್ರೆ ಸಮಾಜ ಉತ್ತರ ಕೊಡುತ್ತೆ. ಎಷ್ಟು ದಿನ ಸಜ್ಜನರು ಸುಮ್ಮನಿದ್ದಾರೆ ಅಂತ ದುರ್ಜನರು ಮೆರಿಬಹುದು ಅಂದ್ರೆ ಅದು ಒಳ್ಳೆ ಒಳ್ಳೆ ಇದಲ್ಲ. ಆ ಷಡ್ಯಂತ್ರ ನಾವು ಒಪ್ಪಲ್ಲ, ಅಪಪ್ರಚಾರ ನಾವು ಒಪ್ಪಲ್ಲ.
ಅಂದ್ರೆ ಈಗ ನೋಡ್ತಿರೋಂಥ ತನಿಖಾ ಹಂತವನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಪ್ರತಿದಿನ ಉತ್ಖನನ ಮಾಡ್ತಾರೆ.
ಅಲ್ಲ, ಏನಂದ್ರೆ ನೋಡಿ, ಅವ್ರು ಏನ್ ಮಾಡ್ಬೇಕು ಮಾಡ್ಲಿ. ನಾವು ತನಿಖೆ ಹಂತದಲ್ಲಿ ಈಗ ಕಾಮೆಂಟ್ಸ್.
ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ ಬಿಜೆಪಿಯ ಪರಿಷತ್ ಸದಸ್ಯರಾದಂತಹ CT Ravi ಆಗ್ರಹಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರ ಇದು. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ. ಹಾಗಾದ್ರೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದು, ಅದರ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ CT Ravi.
ನಮ್ಮ ಆಕ್ಷೇಪ ಇರೋದು ಧರ್ಮಸ್ಥಳದ ಗೌರವಕ್ಕೆ ಚ್ಯುತಿ ತರುವಂತ ಷಡ್ಯಂತ್ರದ ವಿರುದ್ಧ. ತನಿಖೆ ಪಾರದರ್ಶಕವಾಗಿ ನಡೀಲಿ, ಪ್ರಾಮಾಣಿಕವಾಗಿ ನಡೀಲಿ, ತನಿಖೆಗೆ ಯಾರೂ ನಾವು ಅಡ್ಗಾಲಲ್ಲ. ಆದ್ರೆ ಧರ್ಮಸ್ಥಳಕ್ಕೆ, ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದಿರ್ತಾರೆ. ಅಲ್ಲಿ ಸತ್ಯಾಸತ್ಯತೆ ಪರಿಶೀಲನೆ ಆಗುತ್ತೆ. ತನಿಖೆ ಹಂತದಲ್ಲಿ ನಾವೇನು ಮಾತಾಡಲ್ಲ ತನಿಖೆ ಬಗ್ಗೆ. ಆದ್ರೆ ಷಡ್ಯಂತ್ರ ಮಾಡೋದನ್ನ ಬಾಲ ಬಿಚ್ಚಿದ್ರೆ ಸಮಾಜ ಉತ್ತರ ಕೊಡುತ್ತೆ. ಎಷ್ಟು ದಿನ ಸಜ್ಜನರು ಸುಮ್ಮನಿದ್ದಾರೆ ಅಂತ ದುರ್ಜನರು ಮೆರಿಬಹುದು ಅಂದ್ರೆ ಅದು ಒಳ್ಳೆ ಒಳ್ಳೆ ಇದಲ್ಲ. ಆ ಷಡ್ಯಂತ್ರ ನಾವು ಒಪ್ಪಲ್ಲ, ಅಪಪ್ರಚಾರ ನಾವು ಒಪ್ಪಲ್ಲ.
ಅಂದ್ರೆ ಈಗ ನೋಡ್ತಿರೋಂಥ ತನಿಖಾ ಹಂತವನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಪ್ರತಿದಿನ ಅಪಪ್ರಚಾರನ ಮಾಡ್ತಾರೆ.
ಅಲ್ಲ, ಏನಂದ್ರೆ ನೋಡಿ, ಅವ್ರು ಏನ್ ಮಾಡ್ಬೇಕು ಮಾಡ್ಲಿ. ನಾವು ತನಿಖೆ ಹಂತದಲ್ಲಿ ಈಗ ಕಾಮೆಂಟ್ಸ್.
ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ ಬಿಜೆಪಿಯ ಪರಿಷತ್ ಸದಸ್ಯರಾದಂತಹ CT Ravi ಆಗ್ರಹಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಚ್ಯುತಿ ತರುವಂತಹ ಷಡ್ಯಂತ್ರ ಇದು, ಈ ಷಡ್ಯಂತ್ರದ ವಿರುದ್ಧವೂ ಕೂಡ ತನಿಖೆ ಆಗ್ಲಿ. ಹಾಗಾದ್ರೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತಹ ಷಡ್ಯಂತ್ರ ಇದು, ಅದರ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂದಿದ್ದಾರೆ CT Ravi.
ನಮ್ಮ ಆಕ್ಷೇಪ ಇರೋದು ಧರ್ಮಸ್ಥಳದ ಗೌರವಕ್ಕೆ ಚ್ಯುತಿ ತರುವಂತ ಷಡ್ಯಂತ್ರದ ವಿರುದ್ಧ. ತನಿಖೆ ಪಾರದರ್ಶಕವಾಗಿ ನಡೀಲಿ, ಪ್ರಾಮಾಣಿಕವಾಗಿ ನಡೀಲಿ, ತನಿಖೆಗೆ ಯಾರೂ ನಾವು ಅಡ್ಗಾಲಲ್ಲ. ಆದ್ರೆ ಧರ್ಮಸ್ಥಳಕ್ಕೆ, ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂತ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದಿರ್ತಾರೆ. ಅಲ್ಲಿ ಸತ್ಯಾಸತ್ಯತೆ ಪರಿಶೀಲನೆ ಆಗುತ್ತೆ. ತನಿಖೆ ಹಂತದಲ್ಲಿ ನಾವೇನು ಮಾತಾಡಲ್ಲ ತನಿಖೆ ಬಗ್ಗೆ. ಆದ್ರೆ ಷಡ್ಯಂತ್ರ ಮಾಡೋದನ್ನ ಬಾಲ ಬಿಚ್ಚಿದ್ರೆ ಸಮಾಜ ಉತ್ತರ ಕೊಡುತ್ತೆ. ಎಷ್ಟು ದಿನ ಸಜ್ಜನರು ಸುಮ್ಮನಿದ್ದಾರೆ ಅಂತ ದುರ್ಜನರು ಮೆರಿಬಹುದು ಅಂದ್ರೆ ಅದು ಒಳ್ಳೆ ಒಳ್ಳೆ ಇದಲ್ಲ. ಆ ಷಡ್ಯಂತ್ರ ನಾವು ಒಪ್ಪಲ್ಲ, ಅಪಪ್ರಚಾರ ನಾವು ಒಪ್ಪಲ್ಲ.
ಅಂದ್ರೆ ಈಗ ನೋಡ್ತಿರೋಂಥ ತನಿಖಾ ಹಂತವನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಪ್ರತಿದಿನ ಅಪಪ್ರಚಾರನ ಮಾಡ್ತಾರೆ.
ಅಲ್ಲ, ಏನಂದ್ರೆ ನೋಡಿ, ಅವ್ರು ಏನ್ ಮಾಡ್ಬೇಕು ಮಾಡ್ಲಿ. ನಾವು ತನಿಖೆ ಹಂತದಲ್ಲಿ ಈಗ ಕಾಮೆಂಟ್ಸ್.